ಈಗ ಬೀದಿ ರಂಪಾಟಗಳನ್ನು ಮಾಡಲಿಕ್ಕೆ ಏನು ಹೊರಡ್ತಾ ಇದ್ದಾರೆ, ಅದು ನಾವು ಇಂಥ ಕ್ಷೇತ್ರದ ಪರ, ಇಂಥ ವ್ಯಕ್ತಿಗಳ ಪರ, ಇಂಥ ಅಧಿಕಾರಿಗಳ ಪರ, ಧರ್ಮಾಧಿಕಾರಿಗಳ ಪರ ಅಂತ ಏನು ಮಾಡ್ತಾ ಇದ್ದಾರೆ, ಅವರುಗಳಿಗೆ ಒಂದು ನಿಖರತೆ ಮತ್ತು ಸ್ಪಷ್ಟತೆ ಇಲ್ಲ. ನಿಖರತೆ ಮತ್ತು ಸ್ಪಷ್ಟತೆ ಇಲ್ಲ. ಈಗ ಮಾಡಬೇಕಾದಂಥದ್ದು ಪ್ರಿಮೆಚ್ಯೂರ್ ಸ್ಟೇಜ್, ಪ್ರಿಮೆಚ್ಯೂರ್ ಸ್ಟೇಜ್. ಮತ್ತು ಈಗೇನು ತನಿಖೆ ನಡೀತಾ ಇದೆ, ನಾವು ನೀವೆಲ್ಲರೂ ಶ್ರದ್ಧೆಯಿಂದ ಗೌರವಿಸ್ತಕ್ಕಂಥ, ನಮ್ಮಷ್ಟು ನನ್ನ ಹಣೆಯಲ್ಲಿರ್ತಕ್ಕಂಥ ಕುಂಕುಮವೂ ಸಹಿತ ನಾನು ಧರ್ಮಸ್ಥಳದ ಮಂಜುನಾಥನ ಭಕ್ತನ ಪ್ರಸಾದ ನನಗೆ. ನಾನು ಧರ್ಮಸ್ಥಳ ಮಂಜುನಾಥನ ಭಕ್ತ, ನಾನು ಧರ್ಮಸ್ಥಳದ ಅಣ್ಣಪ್ಪ ದೈವನ ಭಕ್ತ, ನಾನು ಅಲ್ಲಿರುವ ಅಮ್ಮನವರ ಭಕ್ತ, ನಾನು ಹಿಂಭಾಗದಲ್ಲಿರ್ತಕ್ಕಂಥ ಗಣಪತಿಯ ಭಕ್ತ ನಾನು. ಅದಿಷ್ಟು ಪವಿತ್ರವಾದ ಕ್ಷೇತ್ರ. ಪಕ್ಕದಲ್ಲಿ ಬಾಹುಬಲಿಯ ಬೆಟ್ಟ, ಒಂದು ದಿಕ್ಕಿನಲ್ಲಿ ಅಣ್ಣಪ್ಪ ಸ್ವಾಮಿಯ ದೈವ ಬೆಟ್ಟ, ಒಂದು ಕಡೆ ಅಲ್ಲಿ ಬೀಡು, ಇದೆಲ್ಲ ಪವಿತ್ರವಾಗಿ ನೂರಾರು ವರ್ಷಗಳಿಂದ ಆರಾಧನೆ ಮಾಡ್ಕೊಂಡು ಬರ್ತಿರ್ತಕ್ಕಂಥ ಜಾಗ. ಅಲ್ಲೆಲ್ಲೂ ಸಹಿತ ಈ ಹೆಣ ಎತ್ತೋದು ಮತ್ತೊಂದು ಪ್ರಕ್ರಿಯೆಗಳು ನಡೀತಾ ಇಲ್ಲ. ಆ ಎಲ್ಲ ವ್ಯಾಪ್ತಿಯನ್ನು ಮೀರಿ ಹೊರಗಡೆ ಅದು ನಡೀತಾ ಇದೆ. Let it, ಸರ್ಕಾರಿ ಜಾಗಗಳಲ್ಲಿ ಅಲ್ಲೆಲ್ಲ ನಡೀತಾ ಇದೆ, ಅದೆಲ್ಲ ಬರಲಿ. ಹೆಣ ಬಂದರೆ ಅದು ಏನು ಏನು ಅಸ್ಥಿಪಂಜರಗಳು ಬಂದರೆ ಅಸ್ಥಿಪಂಜರಗಳು ನಿಯಮಾನುಸಾರ ಹುಗಿಯಲ್ಪಟ್ಟಿದೆಯಾ, ದಫನ್ ಮಾಡಲ್ಪಟ್ಟಿವೆಯಾ, ಅಥವಾ ಅದೇನಾದ್ರು ಅವಘಡಗಳಿಗೆ ಒಳಪಟ್ಟಿದೆಯಾ, ಆ ಏನಾದರೂ ಆಗಿದೆಯಾ, ತನಿಖೆ ಆಗ್ತದೆ, ಆಗಬೇಕು. ಅದು ಆಗಲಿಲ್ವಾ, ತಲೆ ಬಿಸಿ ಇಲ್ಲ, ಮುಗಿದೋಯ್ತು ಅಷ್ಟೇ, ವಿಚಾರ ಮುಗಿದೋಯ್ತು. ಸೊ ಇದನ್ನು ಇಲ್ಲಿ ನಾವು ಎರಡನ್ನು, ಈ ತನಿಖೆಯ ವಿಚಾರ ಮತ್ತು ಧರ್ಮಕ್ಷೇತ್ರದ ಶ್ರದ್ಧೆ, ಇವೆರಡನ್ನು ಬೇರೆ ಬೇರೆ ಆ್ಯಂಗಲಲ್ಲಿ ನೋಡಬೇಕು. ಧರ್ಮಕ್ಷೇತ್ರದ ಶ್ರದ್ಧೆ ನಾವು ಹಾಗೆ ಉಳಿಸ್ಕೋಬೇಕು. ಧರ್ಮಕ್ಷೇತ್ರದ ಮೇಲೆ ಇರ್ತಕ್ಕಂಥ ಯಾರ್ಯಾರಿಗೆ ಆಸ್ತಿಕ ಬಂಧುಗಳಿಗೆ ನಂಬಿಕೆ ಇದೆ, ನನ್ನನ್ನು ಸೇರಿಕೊಂಡಂತೆ ನಾವೆಲ್ಲರೂ ನಮ್ಮ ನಂಬಿಕೆಯನ್ನು ಹಾಗೆ ಉಳಿಸ್ಕೋಬೇಕು. ಹೊರಗಡೆ ಏನು ತನಿಖೆ ನಡೀತಾ ಇದೆ, ಆ ತನಿಖೆ ಪರಿಪೂರ್ಣವಾಗಲಿ, ಆ ತನಿಖೆಯಿಂದ ಸತ್ಯ ಹೊರಗೆ ಬರಲಿ ಅಂತ ಆಗ್ರಹಿಸೋದು ಸಜ್ಜನ ನಾಗರಿಕರ ಲಕ್ಷಣ ಅಂತ ಕೇ ನಾನು ತಿಳ್ಕೊಂಡಿದ್ದೀನಿ. ಹಾಗಾದ್ರಿಂದ ನನ್ನ ನಿಲುವು ಈ ವಿಚಾರದಲ್ಲಿ ತುಂಬ ಸ್ಪಷ್ಟವಾಗಿದೆ. ಸರ್ಕಾರ ಎಸ್ ಐ ಟಿಯನ್ನು ಏನು ಫಾರ್ಮ್ ಮಾಡಿದೆ, ಆ ಎಸ್ ಐ ಟಿ ಮೇಲೆ ಯಾವುದೇ ಒತ್ತಡವನ್ನು ನಾವು ಬೀರಿಲ್ಲ ಅಂತ ಸರ್ಕಾರದವರು ಹೇಳ್ತಾ ಇದ್ದಾರೆ, ಗೃಹ ಮಂತ್ರಿಗಳು ಹೇಳ್ತಾ ಇದ್ದಾರೆ, ಎಲ್ಲರೂ ಹೇಳ್ತಾ ಇದ್ದಾರೆ. ಸೊ ಅದು ತನಿಖೆ ಪರಿಪೂರ್ಣವಾಗಿ ಕೈಗೊಳ್ಳಿ. ಅದ್ರ ಒಳಗಡೆನೆ ನಾವು ಅವ್ರ ವಿರುದ್ಧ, ಇವ್ರ ಪರ, ಅದ್ರ ಪರ ಏನು, ದೇವರು ನಮ್ಮನ್ನು ರಕ್ಷಣೆ ಮಾಡೋರು, ದೈವಕ್ಷೇತ್ರ ನಮ್ಮನ್ನು ರಕ್ಷಣೆ ಮಾಡಲಿ. ನಾವೆಲ್ಲರ ಧೈರ್ಯವನ್ನು ತಡ್ಕೊಳ್ಳೋಕೆ ನಾವು ದೈವಕ್ಷೇತ್ರಕ್ಕೆ ಹೋಗ್ತೀವಿ. ಅದರಿಂದ ದೈವಕ್ಷೇತ್ರವನ್ನು, ಧರ್ಮಕ್ಷೇತ್ರವನ್ನು, ಪುಣ್ಯಕ್ಷೇತ್ರವನ್ನು ರಕ್ಷಣೆ ಮಾಡ್ತೀವಿ ಅಂತ ಏನು ಯಾರು ಮಾತಾಡ್ತಿದ್ದಾರೆ ಅವರು ಅವರು ಮನುಷ್ಯರ ಹಾಗೆ ಮಾತಾಡಬಾರ್ದು. ಮನು ದೇವಮಾನವರಾಗಿ ಅಲ್ಲ, ಹಾಗೆ ನಾವ್ಯಾರು ಆಗ್ಲಿಕ್ಕಾಗಲ್ಲ. ಅದು ನಮ್ಮನ್ನೆಲ್ಲ ಕಾಪಾಡ್ತಕ್ಕಂಥ ಕ್ಷೇತ್ರ. ಆ ಕ್ಷೇತ್ರದ ಮೇಲೆ ನಮ್ಗೆ ಶ್ರದ್ಧೆ ಇದೆ, ನಂಬಿಕೆ ಇದೆ. ಆ ಕ್ಷೇತ್ರದ ಮೇಲೆ ಯಾವುದೇ ದಾಳಿ ಆದ್ರೂ ಸಹಿತ ನಾವು ಯಾರೂ ಒಪ್ಪಬೇಕಾಗಿಲ್ಲ, ಒಪ್ಪೋದು ಇಲ್ಲ.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗ್ ಸಿಗ್ಬೇಕೇ? ಹಾಗಾದ್ರೆ ಈಗಲೇ NEWS MALNAD ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ, ಸ್ಫೂರ್ತಿ.